ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika babu Creationsಗೆ ಸ್ವಾಗತ. ನನಗೆ plantation ಮಾಡೋದು ಅಂದರೆ ತುಂಬ ಇಷ್ಟ. ತುಳಸಿ ಪೂಜೆ ಇದ್ದಿದ್ದರಿಂದ ಹೇಗಿದ್ರೂ ಹೊಸ ಗಿಡವನ್ನು ನಾನು ನೆಡಬೇಕಿತ್ತು. ಹಾಗಾಗಿ ತುಳಸಿ ಗಿಡದ ಜೊತೆಗೆ ಇತರೆ ಗಿಡಗಳನ್ನು ತಂದು ಪ್ಲಾಂಟೇಶನನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ, ನಮ್ಮ ಮನೆಯಲ್ಲಿ ನಾನು ಹೇಗೆ ಹೊಸ ಗಿಡಗಳನ್ನು plantation ಮಾಡ್ತೀನಿ ಅನ್ನೋದನ್ನು ನೋಡೋಣ. ಇದರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪಿನ ಬೀಜಗಳನ್ನು ಕೂಡ ಹಾಕಿದ್ದೇನೆ. ಅದನ್ನು ಹೇಗೆ ಮಾಡಿದೆ ಎಂಬುದನ್ನು ತೋರಿಸ್ಕೊಡ್ತೇನೆ, ಬನ್ನಿ ನೋಡೋಣ. ನಾನಿಲ್ಲಿ ಹಳೆ ಗಿಡಗಳನ್ನೆಲ್ಲ ತೆಗೆದುಬಿಟ್ಟು ಹೊಸ ಗಿಡಗಳನ್ನು ನೆಡಲು ಮಣ್ಣನ್ನು ಸಿದ್ಧ ಮಾಡ್ಕೊಳ್ತೇನೆ. ನಾನು ಎಲ್ಲ ಮಣ್ಣುಗಳನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಏನು ಅದು ದೊಡ್ಡ ದೊಡ್ಡ ಎಣ್ಣೆಗಳಿದೆ ಅದನ್ನೆಲ್ಲ ಪುಡಿ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಮನೆಯಲ್ಲಿ ನಾವು ಯಾವುದೇ ಗಿಡವನ್ನು plantation ಮಾಡಲಿ, ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳನ್ನು ನಾವು ಹೆಚ್ಚು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇನ್ಸ್ಟೆಂಟಾಗಿ ನಾವು ಗೊಬ್ಬರವನ್ನು ತಯಾರಿಸ್ಕೊಂಡ್ರೆ ಬೆಟರ್ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತೇನೆ ಅಂದರೆ, ದೇವ್ರ ಪೂಜೆಗೆ ಅಂತ ತಂದಿರುವಂಥ ಹೂಗಳನ್ನೆಲ್ಲ ಆ ಮಣ್ಣಿನಲ್ಲಿ ನಾನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಫರ್ಟಿಲೈಸ್ ಆಗೋದಕ್ಕೆ ಬಿಡ್ತೇನೆ. ನಾನು ಒಂದು ಪಾಟಿಗೆ ಅರ್ಧದಷ್ಟು ಮಣ್ಣನ್ನು ಹಾಕ್ಕೊಳ್ತೇನೆ. ಯಾಕೆ ಇದನ್ನು ತೋರಿಸ್ತಾ ಇದ್ದೇನೆ ಅಂದರೆ, ಈಗಿನ ಜನ್ರೇಷನ್ ಒಂದು plantation ಮಾಡ್ಕೊಳ್ಳೋಕ್ಕೂ ಕೂಡ ಜನರನ್ನು ಕರ್ಕೊಂಡ್ಬಿಟ್ಟು ದುಡ್ಡನ್ನು ಕೊಟ್ಬಿಟ್ಟು ಪ್ಲಾಂಟೇಶನನ್ನು ಮಾಡಿಸ್ತಾರೆ. ಹಾಗೆ ನಾವು ಮೆಂಟಲ್ ರಿಲ್ಯಾಕ್ಸ್ಮೆಂಟಿಗೋಸ್ಕರನೂ ಕೂಡ ಈ ಕೆಲಸವನ್ನು ನಾವು ಮನೆಯಲ್ಲೇ ಮಾಡ್ಕೋಬಹುದು. ತುಂಬಾ ಖುಷಿ ಕೊಡುತ್ತೆ. Because ನಾವೇ ಮನೆಯಲ್ಲಿ plantation ಮಾಡಿ ಆ ಪ್ಲಾಂಟಿಂದ ಬರುವಂಥ ಹೂವು ಕಾಯಿಗಳನ್ನು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನೀವು ಒಮ್ಮೆ ಪ್ರಯತ್ನ ಪಡ್ಬೋದು. ನಿಮಗೆ ಗೊತ್ತಿರ್ಬೋದು, ಈಗಿನ ಮಕ್ಕಳಿಗೆ ಒಂದು ಪ್ಲಾಂಟನ್ನು ಹೇಗೆ ಬೆಳಿಬೇಕು ಅನ್ನೋದು ಕೂಡ ತಿಳಿದಿರೋದಿಲ್ಲ. ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೇನೆ. ಇವತ್ತು ತುಳಸಿ ಹಬ್ಬ ಆಗಿದ್ದರಿಂದ ನಾನು ಫಸ್ಟು ತುಳಸಿ ಗಿಡವನ್ನು ಹೊಸದಾಗಿ ಪ್ಲಾಂಟೇಶನನ್ನು ಮಾಡ್ಕೊಳ್ತಾ ಇದ್ದೇನೆ. ತುಳಸಿ ಹಬ್ಬದ ದಿನ ಒಂದು ಸಂಪ್ರದಾಯ ಇದೆ, ಹೊಸ ತುಳಸಿ ಗಿಡವನ್ನು ನೆಡುವಂಥದ್ದು. ಹಾಗಾಗಿ ತುಳಸಿ ಗಿಡವನ್ನು ಫಸ್ಟು ನಾನು ಪ್ಲಾಂಟೇಶನನ್ನು ಮಾಡ್ಕೊಳ್ತೇನೆ. ನಾನಿಲ್ಲಿ ಒಂದು ಪಾಟ್ಗೆ ಅರ್ಧ ಮಣ್ಣನ್ನು ಹಾಕ್ಕೊಂಡಿದ್ದೇನೆ. ನಂತರ ಏನು ಫಾರ್ಮಿಂದ ತಂದಂತಹ ಗಿಡದಿಂದ ಆ ಪ್ಲಾಸ್ಟಿಕ್ ಕವರನ್ನು ಬೇರ್ಪಡಿಸಿ ನಾನಿಲ್ಲಿ ಗಿಡವನ್ನು plantation ಮಾಡ್ತಾ ಇದ್ದೇನೆ. ನಂತರ ಸುತ್ತಲೂ ನಾನು ಮಣ್ಣನ್ನು ಕವರ್ ಮಾಡ್ಕೊಳ್ತೇನೆ. ಆಲ್ರೆಡಿ ಇದು ಫರ್ಟಿಲೈಸ್ ಆಗಿದೆ ಗೊಬ್ಬರ. ನೋಡಿ, ಹಳೆ ಹೂವುಗಳೆಲ್ಲ ನೀಟಾಗಿ ಕೊಳೆತೋಗಿದೆ. ನಂತರ ಅದು ಗೊಬ್ಬರ ಆಗಿರುತ್ತೆ. ಹಾಗಾಗಿ ಏನು ನೈಲಾನ್ ದಾರ ಇರುತ್ತೆ, ಅದು ಹಾಗೇ ಇರುತ್ತೆ, ಅದು ಮಣ್ಣಿನಲ್ಲಿಯೂ ಕೂಡ ಕರಗೋದಿಲ್ಲ. That is the reason ಅದು ಹಾಗೆ ಹೊರಗಡೆ ಬರುತ್ತೆ. ಈ ರೀತಿಯಾಗಿ ನಾನು ತುಳಸಿ ಗಿಡದ ಸುತ್ತಲೂ ನೀಟಾಗಿ ಮಣ್ಣನ್ನು ಕವರ್ ಮಾಡ್ಕೊಳ್ತೇನೆ. ನಾನು ಈ ಪಾಟಿಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮಣ್ಣನ್ನು ಕವರ್ ಮಾಡ್ಕೊಳ್ತೇನೆ.
ಈ ರೀತಿಯಾಗಿ ನಾನು ತುಳಸಿ ಗಿಡವನ್ನು plantation ಮಾಡ್ಕೊಂಡಿದ್ದೇನೆ. ನಂತರ ನಾನು ಮಲ್ಲಿಗೆ ಹೂವಿನ ಗಿಡವನ್ನು plantation ಮಾಡ್ಕೊಳ್ತಾ ಇದ್ದೇನೆ. ನನಗೆ ಹೂವು ಅಂದರೆ ತುಂಬ ಇಷ್ಟ. ಅದರಲ್ಲೂ ನ್ಯಾಚುರಲ್ ಆಗಿ ಗಿಡದಲ್ಲೇ ಬಿಡುವಂತಹ ಹೂವುಗಳನ್ನು ನೋಡೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಆಗಾಗ ಹೂವಿನ ಗಿಡದ ಪ್ಲಾಂಟೇಶನನ್ನು ಮಾಡ್ತಾ ಇರ್ತೇನೆ. ನಾನೀಗ plantation ಮಾಡ್ತಿರುವಂತಹ ಗಿಡ ಬಂದುಬಿಟ್ಟು ನಿತ್ಯ ಪುಷ್ಪದ ಗಿಡ. ಈ ಗಿಡ ಒಂದಿದ್ರೆ ಸಾಕು, ಪೂಜೆಗೆ ಹೂವಿನ ಕೊರತೆ ಯಾವಾಗಲೂ ಕೂಡ ಉಂಟಾಗೋದಿಲ್ಲ. ಡೈಲಿ ಬಿಡುವಂತಹ ಹೂವು ನನಗೆ ತುಂಬ ಇಷ್ಟ ಆಗುತ್ತೆ. ಸದ್ಯಕ್ಕೆ ನಾನು ತ್ರೀ ಪ್ಲ್ಯಾಂಟ್ಸ್ ಅಷ್ಟೇ ತಂದಿದ್ದೆ. ತ್ರೀ ಪ್ಲ್ಯಾಂಟ್ಸ್ನು ಕೂಡ plantation ಮಾಡ್ಕೊಂಡಿದ್ದೇನೆ. ಅವಾಗವಾಗ ಈ ಟಬ್ಬಲ್ಲಿ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪನ್ನು plantation ಮಾಡ್ಕೊಳ್ತಾ ಇರ್ತೇನೆ. ಹಾಗಾಗಿ ನಾನಿವತ್ತು ಕೊತ್ತಂಬರಿ ಸೊಪ್ಪಿನ ಬೀಜಗಳನ್ನು ಹಾಕ್ತಾ ಇದ್ದೇನೆ, ಅದನ್ನು ತೋರಿಸ್ತೇನೆ. ಕೊತ್ತಂಬರಿ ಬೀಜವನ್ನು ಹಾಕಲು ಮೊದಲಿಗೆ ನಾನು ಮಣ್ಣನ್ನು ಸಿದ್ಧ ಮಾಡ್ಕೊಳ್ತೇನೆ. ಯಾವುದೇ ರೀತಿ ಎಂಡೆಗಳು ಇರದೇ ಇರೋ ಥರ ಮಾಡ್ಕೊಳ್ತೇನೆ. ಕೊತ್ತಂಬರಿ ಬೀಜವನ್ನು ಹಾಕಲು ನಾನು ಈ ರೀತಿಯಾಗಿ ಮಣ್ಣನ್ನು ಸಿದ್ಧ ಮಾಡ್ಕೊಳ್ತೇನೆ. ನೀವು ನೋಡಬಹುದು, ಮನೆಯಲ್ಲೇ ಇರುವಂತಹ ಕೊತ್ತಂಬರಿ ಬೀಜವನ್ನು ನಾನು ತೆಗೆದುಕೊಂಡಿದ್ದೇನೆ. ಎರಡು ಪೀಸ್ಗಳಾಗಿ ನಾನು ಕೊತ್ತಂಬರಿ ಬೀಜವನ್ನು ಮಾಡ್ಕೊಳ್ತೇನೆ. Because ಬೇಗ ಬರುತ್ತೆ, ಚೆನ್ನಾಗಿಯೂ ಬರುತ್ತೆ. ಹಾಗಾಗಿ ನಂತರ ಕೊತ್ತಂಬರಿ ಬೀಜವನ್ನು ನಾನು ಎಲ್ಲ ಕಡೆ ನೀಟಾಗಿ ಹೀಗೆ ಸ್ಪ್ರೆಡ್ ಮಾಡ್ಕೊಳ್ತೇನೆ. ನಂತರ ಒಂದು ಲೇಯರ್ ಬರೋ ರೀತಿ ಮಣ್ಣನ್ನು ನಾನು ಕೊತ್ತಂಬರಿ ಬೀಜದ ಮೇಲೆ ಹಾಕ್ಕೊಳ್ತೇನೆ. ಅಲ್ಲಿಯೂ ಕೂಡ ತುಂಬ ದಪ್ಪ ದಪ್ಪವಾದ ಎಂಡೆಗಳು ಇರಬಾರ್ದು, ಓನ್ಲಿ ಸಾಫ್ಟ್ ಮಣ್ಣನ್ನು ಮಾತ್ರ ಒಂದು ಲೇಯರ್ ಹಾಕ್ಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ನಾವು ಇನ್ನೊಂದು ಮೆಥಡಲ್ಲೂ ಕೂಡ ಬೆಳಿಬೋದು. ಏನು ಅಂದರೆ, ರಾತ್ರಿಯೇ ಕೊತ್ತಂಬರಿ ಬೀಜವನ್ನು ನೆನೆಸ್ಬಿಟ್ಟು ಬೆಳಗ್ಗೆ ನಾವು ಡೈರೆಕ್ಟಾಗಿ ಮಣ್ಣಿಗೆ ಹಾಕಿ ಪ್ಲಾಂಟೇಶನನ್ನು ಮಾಡ್ಕೋಬಹುದು. ಆದರೆ ನಾನಿಲ್ಲಿ ಕೊತ್ತಂಬರಿ ಬೀಜವನ್ನು ರಾತ್ರಿ ನೆನೆಸಿಟ್ಟು ಏನು ಹಾಕ್ತಾ ಇಲ್ಲ, ಡೈರೆಕ್ಟಾಗೇ ಹಾಕ್ತಾ ಇದ್ದೇನೆ ಮಣ್ಣಿಗೆ. ನೋಡಬಹುದು ನೀವು, ಈ ರೀತಿಯಾಗಿ ನೀಟಾಗಿ ಎಲ್ಲ ಸೀಡ್ಸ್ ಮೇಲೆ ಕವರ್ ಮಾಡ್ಕೊಳ್ತೇನೆ. ಒಂದು ಲೇಯರ್ ಅಷ್ಟೇ ಇರಬೇಕು, ತುಂಬ ಪ್ರೆಸ್ ಮಾಡಬಾರ್ದು. ನಾನಿಲ್ಲಿ ನೀರನ್ನು ಸ್ಪ್ರಿಂಕ್ಲಿಂಗ್ ಟೈಪಲ್ಲೇ ಹಾಕ್ತಾ ಇದ್ದೇನೆ. ಹಾಗೆ ಹಾಕಿಬಿಟ್ರೆ ಏನಾಗುತ್ತೆ, ಕೊತ್ತಂಬರಿ ಬೀಜವೆಲ್ಲ ಒಂದು ಕಡೆ ತೇಲ್ಕೊಂಡು ಹೋಗ್ಬಿಡ್ತವೆ. ಹಾಗಾಗಿ ಸ್ಪ್ರಿಂಕ್ಲಿಂಗ್ ಟೈಪಲ್ಲೇ ನೀರನ್ನು ಹಾಕಬೇಕಾಗುತ್ತೆ. ನೋಡಬಹುದು ನೀವಿಲ್ಲಿ ಆಫ್ಟರ್ ಏಯ್ಟ್ ಡೇಸು ಎಲ್ಲ ಬೀಜಗಳು ಕೂಡ ಮೊಳಕೆಯನ್ನು ಹೊಡೆದ್ಬಿಟ್ಟು ಚಿಕ್ಕ ಚಿಕ್ಕ ಸಸಿಗಳಾಗಿ ಹೊರಗಡೆ ಬಂದಿದೆ.
ಆಫ್ಟರ್ ಟ್ವೆಲ್ ಡೇಸು ಎಲ್ಲ ಗಿಡಗಳು ಕೂಡ ತುಂಬ ಚೆನ್ನಾಗಿ ಗ್ರೋತನ್ನು ಆಗ್ತಾ ಇರೋದನ್ನು ನೀವು ಅಬ್ಸರ್ವ್ ಮಾಡಬಹುದು. ಮಲ್ಲಿಗೆ ಹೂ ಗಿಡನೂ ಕೂಡ ಚೆನ್ನಾಗಿ ಹೂ ಬಿಡ್ತಾ ಇದೆ. ನಿತ್ಯ ಪುಷ್ಪದ ಗಿಡನೂ ಕೂಡ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ. ತುಳಸಿ ಗಿಡನೂ ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದ್ತಾ ಇದೆ. ಇದು ಮನಿ ಪ್ಲ್ಯಾಂಟು, ಇದು ಕೂಡ ತುಂಬ ಚೆನ್ನಾಗಾಗಿದೆ. ಆಫ್ಟರ್ ಫಿಫ್ಟೀನ್ ಡೇಸು ಎಲ್ಲ ಕೊತ್ತಂಬರಿ ಬೀಜಗಳು ಕೂಡ ಮೊಳಕೆ ಹೊಡೆದು ಚಿಕ್ಕ ಚಿಕ್ಕ ಸಸಿಗಳಾಗಿರೋದನ್ನು ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಇದು ಬಂದ್ಬಿಟ್ಟು ಪೈನಾಪಲ್ ಪ್ಲ್ಯಾಂಟು, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಮನೆಗೆ ಪೈನಾಪಲ್ ತಂದಾಗ ಹಾಕಿದ್ದು. ಮಲ್ಲಿಗೆ ಗಿಡನೂ ಕೂಡ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ, ನೋಡಬಹುದು ನೀವು. ಹಾಗೆ ನಿತ್ಯ ಪುಷ್ಪದ ಗಿಡನೂ ಕೂಡ ತುಂಬ ಚೆನ್ನಾಗಿ ಚಿಗುರಿ ಹೂ ಬಿಡ್ತಾ ಇದೆ. ನಂತರ ತುಳಸಿ ಗಿಡನೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ನಂತರ ಮನಿ ಪ್ಲ್ಯಾಂಟು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ನಾನು ಈ ವಿಡಿಯೋವನ್ನು ಪೋಸ್ಟ್ ಮಾಡಬೇಕಾದ್ರೆ ಸೆವೆಂಟೀನ್ ಡೇಸ್ ಆಗಿತ್ತು ಕೊತ್ತಂಬರಿ ಬೀಜವನ್ನು ಹಾಕಿಬಿಟ್ಟು. ನೋಡ್ಬೋದು ನೀವು, ಮೂರನೇ ಎಲೆನೂ ಕೂಡ ಬರ್ತಾ ಇದೆ. ಕೊತ್ತಂಬರಿ ಸೊಪ್ಪಿನ ಸ್ಟ್ರಕ್ಚರ್ ಹೇಗಿರುತ್ತಲ್ಲ ಆ ರೀತಿಯ ಎಲೆಗಳು ಬರ್ತಾ ಇರೋದನ್ನು. ನಿಮ್ಮೆಲ್ಲರಿಗೂ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.